Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಮಗುವಿನ ಮನಸ್ಸು ಎಂಥ ಸೊಗಸು ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ನಾನು ಎರಡು ಕಂತುಗಳನ್ನ ಈಗಾಗಲೇ ಮಾಡಿದ್ದೇನೆ. ಕಡೆಯ ಕಂತು ಮೂರನೇ ಕಂತನ್ನು ನಾನು ಇವತ್ತು ಮಾಡ್ತಾ ಇದ್ದೇನೆ. ಒಂದು ಪುಟ್ಟ ಮಗುವಿನಲ್ಲಿ ನಾವು ಗಮನಿಸಿದ್ರೆ ಆ ಒಂದು ಮಗುವಿನ ಒಂದು ಹುಮ್ಮಸ್ಸು, ಅದರ ಸಂತೋಷಕ್ಕೆ ಒಂದು ಅನಂತ, ಒಂದು ದಿಗಂತ, ಒಂದು ಗೋಡೆ ಇರೋದಿಲ್ಲ. ಅಂತಂದ್ರೆ ಮುಗ್ಧ ಮನಸ್ಸು ಅಂತಂದ್ರೆ ಅದರ ಹಾವಭಾವ ತಗೊಳ್ಳಿ, ಅದರ ನಡೆನುಡಿ ತಗೊಳ್ಳಿ, ಒಂದು ರೀತಿಯ ಅದಕ್ಕೆ ಪ್ರಪಂಚದಲ್ಲಿ ಆ ಒಂದು ಪುಟ್ಟ ಮಗುವಿನಲ್ಲಿದ್ದಾಗ ಈತ ಶ್ರೀಮಂತ, ಈತ ಬಡವ, ಈತ ಕೊಳಕು, ಈತ ಈತ ಸ್ಲಮ್ ಏರಿಯಾದವನು, ಈತ ಅತ್ಯಂತ ಈ ರೀತಿ ಯಾವ ಕೊಳಕು ಮನಸ್ಸು ಕೂಡ ಒಂದು ಮಗುವಿನಲ್ಲಿ ಇರೋದಿಲ್ಲ. ನಾವು ಪೋಷಕರು ನಾವು ಏನು ಮಾಡ್ತೇವೆ, ಮಗುನ ಬೆಳೆಸ್ತಾ ಬೆಳೆಸ್ತಾ ನೋಡು ಅವನು ಶ್ರೀಮಂತ, ನೋಡು ಇವನು ಬಡವ, ಇವನು ದರಿದ್ರದವ, ಇವ ಶ್ರೇಷ್ಠದವ, ಇವ ಮುಸಲ್ಮಾನ, ಇವ ಕ್ರೈಸ್ತ, ಈತ ಹಿಂದೂ, ಈ ರೀತಿಯ ಒಂದು ಚೌಕಟ್ಟನ್ನು ನಾವು ನಿರ್ಮಾಣ ಮಾಡಿ ಆ ಒಂದು ಚೌಕಟ್ಟಿನ ಬಾವಿಯೊಳಗೆ ಮಗುವನ್ನು ಬೆಳೆಸ್ತಾ ಹೋಗೋದ್ರಿಂದ ಆ ಒಂದು ಮಗುಗೆ ಅಹಂಕಾರ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಬೆಳೆದ್ಕೋತಾ ಹೋಗುತ್ತೆ. ಆ ಮಗು ಏನಾದರೂ ಒಂದು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸಿಗೆ ಬಂದಾಗಲೋ ಅಥವಾ ಒಂದು ಪ್ರತಿ ಒಂದು ತರಗತಿನಲ್ಲೂ ಉನ್ನತವಾಗಿ ಒಂದು ರ್ಯಾಂಕ್ ಬರ್ತಾ ಇದ್ರಂತೂ ಆ ಒಂದು ಮಗುವಿನ ಹಿಡಿದು ನಿಲ್ಸೋಕ್ಕೆ ಆಗೋದಿಲ್ಲ. ಅವತ್ತ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಓ ನನ್ನ ಮಗ ರೀ, ನನ್ನ ಮಗ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಗೊತ್ತಾ, ನಿಮ್ಮ ಮಗ ಏನು ಯಾವುದಕ್ಕೂ ಬರ್ದೇ ಇದ್ದವನು ಅಂತ ಪೋಷಕರನ್ನಲ್ಲೇ ಒಂದು ರೀತಿ ಪೈಪೋಟಿ ಶುರು ಆಗುತ್ತೆ. ಇಲ್ಲ ಒಂದು ತರಗತಿನಲ್ಲೇ ಆ ಒಂದು ಮಗು ಒಂದು ರೀತಿಯ ಒಂದು ಗೋಡೆಯನ್ನ ನಿರ್ಮಾಣ ಮಾಡಿಕೊಂಡು ಸರ್ವೇ ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಲ್ಲಿ ಬರೀಬೇಕಾದದ್ದು ಬರೆಯೋಕ್ಕೆ ಸಾಧ್ಯ ಆಗಲ್ಲ ಅಂತ ನಾನು ಮೊದಲನೇ ಸಂಚಿಕೆ ಮತ್ತು ಎರಡನೇ ಸಂಚಿಕೆಯಲ್ಲಿ ನಾನು ಮಾತನಾಡ್ತಿದ್ದಕ್ಕೆ ಇದಕ್ಕೆಲ್ಲ ಮೂಲ ಕಾರಣ ಅಹಂಕಾರ ಅಂತ ಹೇಳಿದ್ದೆ, ಅಹಂಭಾವ ಅಂತ ಹೇಳಿದ್ದೆ. ನಾನು ಬಿಟ್ಟರೆ ಇನ್ನಿಲ್ಲ ಅನ್ನೋ ಅಹಂಭಾವ. ಪೋಷಕರು ಕೂಡ ಇವತ್ತಿನ ಒಂದು ನಾಗರಿಕ ಸಮಾಜದಲ್ಲಿ ಅತ್ಯಂತ ವೇಗವಾಗಿ ಹೋಗ್ತಾ ಇರುವಂಥ ಇವತ್ತಿನ ಯುಗದಲ್ಲಿ ಹಾಗೆ ಮಕ್ಕಳನ್ನು ಬೆಳೆಸ್ತಾ ಇದ್ದಾರೆ. ಮ ಆ ಒಂದು ಮಕ್ಕಳಲ್ಲೂ ಕೂಡ ಅಷ್ಟೇ, ದೊಡ್ಡವರಲ್ಲೂ ಕೂಡ ಒಂದಷ್ಟೇ ಒಂದು ರೀತಿಯ ಅಹಂ ಅನ್ನೋದು ಸರ್ವೇ ಸಾಮಾನ್ಯವಾಗಿ ನಾವು ಕಾಣ್ತಾ ಇದ್ದೇವೆ. ಈ ಅಹಂ ಅನ್ನ ಈ ಒಂದು ಅಹಂಕಾರ ಅನ್ನೋದು, ನೋಡಿದ್ಯಾ ನಾನು ಎಷ್ಟು ದಾನಿಯನ್ನ ಅಹಂಕಾರ ಇರ್ಬೋದು, ನೋಡಿದ್ಯಾ ನಾನು ಎಷ್ಟು ವಿದ್ಯಾವಂತ ಅಂತ ಅಹಂಕಾರ ಇರ್ಬೋದು, ನನ್ನ ಹತ್ರ ಎಷ್ಟು ಕೋಟಿ ಕೋಟಿ ಗಟ್ಟಲೆ ಇದೆ ಅಂತ ಉದ್ಯಮಿಯನ್ನ ಒಂದು ಅಹಂಕಾರ ಇರ್ಬೋದು, ಎಲ್ಲ ರೀತಿ ವಿಧ ವಿಧವಾದ ಅಹಂಕಾರ ತಗೊಂಡ್ರು ಕೂಡ ಒಂದು ರೀತಿಯ ಮನುಷ್ಯನ ಮುಂದಿನ ಏಳಿಗೆಗೆ, ಮುಂದಿನ ಒಂದು ಸಾಫಲ್ಯತೆಗೆ ಅದು ತೊಡಕಾಗೋದನ್ನ ನಾವು ಸಮಾಜದಲ್ಲಿ ಅಹಂಕಾರ ಪಟ್ಟವರು, ಮೆರೆದವರು ಏನಾದರೂ ಅನ್ನೋದನ್ನ ಕಣ್ಮುಂದೆ ಸಾಕಷ್ಟು ನಿದರ್ಶನಗಳಿದೆ.
ಈ ಅಹಂ ಅನ್ನೋದನ್ನ ಹೋಗಲಾಡ್ಸೋಕ್ಕೆ ಮಾರ್ಗವೇ ಇಲ್ವಾ? ಈ ಅಹಂ ಅನ್ನೋದು ಸರಿ, ಈ ಅಹಂ ಅನ್ನೋದ್ರಿಂದ ಏನೆಲ್ಲ ಒಂದು ರೀತಿ ಸಮಸ್ಯೆಗಳು, ಏನೆಲ್ಲ ಒಂದು ಪತನವನ್ನು ನಾವು ನೋಡ್ತೇವೆ, ಅದನ್ನ ಇಂದ ನಾವು ಹೊರಗೆ ಬರೋಕ್ಕೆ ಸಾಧ್ಯ ಇಲ್ವಾ ಅಂತ ನಾವು ಯೋ ಒಂದು ರೀತಿ ಕೂತು ಯೋ ಆಲೋಚನೆ ಮಾಡಿದ್ರೆ ಖಂಡಿತ ಇದೆ. ಈ ಅಹಂ ಅನ್ನೋದು ಅಷ್ಟಕ್ಕೂ ಬೆಳೆದಿದ್ದೆ ಹೇಗೆ? ಅಹಂ ಅನ್ನೋದು ಬೆಳೆದ ನಿಂತಿದ್ದು ಹೇಗೆ? ಕಾಲದ ಒಂದು ಇವತ್ತು ನಾನು ಬದುಕಿದ್ದೇನೆ, ನಾಳೆನೂ ಇದೆ ನನ್ನ ಜೀವನ, ನಾಳಿದ್ದು ಇದೆ ಅನ್ನೋ ಒಂದು ರೀತಿಯ ಭವಿಷ್ಯದ ಚಿಂತನೆಗಳ ಮೇಲೆ ಅಹಂ ಅನ್ನೋದು ಬಂತು. ಸರ್ವೇ ಸಾಮಾನ್ಯವಾಗಿ ಹೇಳೋದಾದ್ರೆ ಭವಿಷ್ಯ, ನಾಳೆನ ಭವಿಷ್ಯ ನಮ್ಮ ಕಣ್ಮುಂದೆ ಇರೋದ್ರಿಂದ ನಾವು ಕನಸುಗಳನ್ನ ಕಾಣೋದನ್ನ ಕನಸು ಕಟ್ಕೋತೇವೆ. ಮುಂದೆ ಹೀಗೆ ಹಾಗೆ ಹೀಗೆ, ಅದು ತಗೋಬೇಕು, ಇದು ತಗೋಬೇಕು, ಅವ್ರಿಗಿಂತ ಅಷ್ಟು, ಇವೆಲ್ಲ ಭಾವನೆಗಳು ಕೂಡ ಭವಿಷ್ಯ ಮತ್ತು ಕನಸಿನ ಮೇಲೆ ಅವಲಂಬಿತ ಆಗಿದೆ. ನಾಳೆನ ಭವಿಷ್ಯನೇ ಇಲ್ಲ ಅಂತಾದ್ರೆ ನಾವೆಲ್ಲಿ ಕನಸು ಕಾಣ್ತೀವಿ? ಖಂಡಿತ ಇಲ್ಲ ಅಲ್ವಾ? ಅಂದ್ರೆ ಈ ಅಹಂ ಅನ್ನೋದು ಬೇರು ನಾಳೆ ಅನ್ನೋದ್ರ ಮೇಲೆ ನಿಂತಿದೆ. ಬೇರನ್ನೇ ಕತ್ತರಿಸಿ ಬಿಟ್ರೆ ಮರ ಹೇಗೆ ಬೆಳೆಯುತ್ತೆ ಅಲ್ವಾ? ಆ ಮರ ಅನ್ನೋದು ಸಾಯಲೇಬೇಕು, ಒಣಗಲೇಬೇಕು. ಹಾಗೇನೆ ಈ ಅಹಂಕಾರ ಅನ್ನೋದು ನಾಳೆಗಳ ಮೇಲೆ ಅವಲಂಬಿತವಾದಂಥದ್ದು. ನಾಳೆ ನಾವು ಮರೆತ್ರೆ ಇವತ್ತು ನಾವೇನಿದ್ದೀವಿ ಅತ್ಯಂತ ಸುಖವಾಗಿ ನಾವು ಜೀವನ ಸಾಗಿಸ್ಲಿಕ್ಕೆ ಅತ್ಯಂತವಾದ ಪರಿಣಾಮಕಾರಕ ಆಗುತ್ತೆ. ನಾವು ಸಾಕಷ್ಟು ಒಂದು ಭಾವಗೀತೆಯಲ್ಲಿ ನೋಡ್ಬೋದು, ದಾಸವಾಣಿಯಲ್ಲಿ ನೋಡ್ಬೋದು, ಅದಕ್ಕೆ ಎಷ್ಟೊಂದು ಚಲನಚಿತ್ರಗಳಲ್ಲಿ ನಾವು ಕಾಣ್ಬೋದು. ಈ ಒಂದು ಅಹಂಕಾರದ ಬಗ್ಗೆ ಸಾಕಷ್ಟು ರೀತಿಯಾದಂಥ ಒಂದು ಹಾಡುಗಳಿದೆ. ಸಾಕಷ್ಟು ಅದನ್ನೆಲ್ಲ ನಾವು ಜ್ಞಾಪಿಸ್ಕೋಬೋದು. ಸಾಕಷ್ಟು ವಿಧವಾದ ಇದು ಇದನ್ನೇ ನಾವು ಇನ್ನೂ ಸೊಗಸಾಗಿ ಒಂದು ಉದಾಹರಣೆಗೆ ಒಂದು ಕಥಾನಕವನ್ನು ಕೊಟ್ಟು ಅರ್ಥ ಮಾಡೋ ಅರ್ಥ ಮಾಡ್ಕೊಳ್ಳೋಕ್ಕಾದ್ರೆ, ಒಂದು ಊರಿನಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನಿಗೆ ಪ್ರಪಂಚದ ಒಂದು ಇತಿಹಾಸನ ತಿಳಿದುಕೋಬೇಕು ಅನ್ನೋದು ಒಂದು ರೀತಿಯ ಹಂಬಲಕ್ಕೆ ಬೀಳ್ತಾನೆ, ಒಂದು ರೀತಿಯ ಒಂದು ಅವನಿಗೆ ಜಿಜ್ಞಾಸೆಗೆ ಬೀಳ್ತಾನೆ. ಸರಿ, ತನ್ನ ಮಂತ್ರಿ ಮಂಡಲನೆಲ್ಲ ಕರೀತಾನೆ, ಮಂತ್ರಿಗಳನ್ನ ಸಭೆ ಮಾಡ್ತಾನೆ. ನನಗೆ ಈ ರೀತಿ ಜಿಜ್ಞಾಸೆ ಉಂಟಾಗಿದೆ, ಪ್ರಪಂಚದ ಇತಿಹಾಸ ತಿಳ್ಕೊಳ್ಬೇಕು ಅನ್ನೋ ಜಿಜ್ಞಾಸೆ ಉಂಟಾಗಿದೆ. ನಮ್ಮ ರಾಜ್ಯದಲ್ಲಿ ಯಾರು ಅತ್ಯಂತ ಬುದ್ಧಿಶಾಲಿಗಳು ಅವ್ರನ್ನ ಕರೆಸಿ ಅವರ ಕೈಯಲ್ಲಿ ಒಂದು ಗ್ರಂಥ, ಈ ರೀತಿಯ ಗ್ರಂಥ ರಚಿಸಿ ಆತ ನನಗೆ ತಂದು ಕೊಡಬೇಕು, ನಾನು ಆ ಥರ ಮಾಡಿದಾಗ ನಾನು ಅಪಾರವಾದಂಥ ಚಿನ್ನದ ನಾಣ್ಯ ಕೊಡ್ತೀನಿ ಅಂತ ಆತ ಡಂಗುರ ಸಾರಿಸ್ತಾನೆ. ಸರಿ, ಈ ಮಂತ್ರಿಮಂಡಲ ಅವರೆಲ್ಲ ಈ ಆತನ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಗೂ ಹೋಗಿ ರಾಜ ಈ ರೀತಿಯಾದಂಥ ಒಂದು ಸವಾಲನ್ನು ಒಡ್ಡಿದ್ದಾನೆ, ಈ ಸವಾಲು ಯಾರು ಗೆಲ್ತಾರೆ ಅವ್ರಿಗೆ ಚಿನ್ನದ ನಾಣ್ಯ ಬಹುಮಾನವಾಗಿ ಇಂತಿಷ್ಟದ್ದು ಗಂಟು ಕೊಡ್ತಾನೆ ಅಂತ ಹೇಳಿದಾಗ ಸಾಕಷ್ಟು ಜನ ಬುದ್ಧಿವಂತರೆಲ್ಲ ಬಂದು, ರಾಜ ನಾನು ನಿನ್ನ ಆಸೆನ, ನಿನ್ನ ಒಂದು ಇಷ್ಟಾರ್ಥ ನಾನು ಪೂರೈಸ್ತೀನಿ ನಾನು ಪೂರೈಸ್ತೀನಿ ಅಂತ ಬರ್ತಾರೆ. ಸರಿ, ರಾಜ ನಿಂತ್ಕೊಂಡು ಹೇಳ್ತಾನೆ, ನನಗೆ ಪ್ರಪಂಚದ ಇತಿಹಾಸ ಬೇಕು, ಯಾವ ರಾಜ್ಯದಲ್ಲಿ ಏನೇನೆಲ್ಲ ಯುದ್ಧ ಆಯಿತು, ಯಾವ ರಾಜ್ಯದಲ್ಲಿ ಅತ್ಯಂತ ಖುಷಿಯಾಗಿದ್ದಾರೆ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅನ್ನೋದೆಲ್ಲ ಬೇಕು ಅಂತಂದಾಗ ಆ, ಸಾಕಷ್ಟು ಮಂದಿಯಲ್ಲಿ ಬರ್ದವರೆಲ್ಲ ಇಷ್ಟಿಷ್ಟು ನನಗೆ ಕಾಲಾವಕಾಶ ಬೇಕು ಅಂತ ಕೇಳಿದಾಗ, ಸರಿ ಆಯ್ತು, ಆ, ನೀವು ಆ ಐದು ವರ್ಷ ಕಾಲಾವಕಾಶ ಕೊಡ್ತೀನಿ ಅಂತ ಹೇಳಿ ಕಳಿಸ್ತಾನೆ. ಸರಿ, ಎಲ್ಲ ಬುದ್ಧಿವಂತರು ಕೂಡ ಈ ಒಂದು ಸ- ಒಪ್ಕೊಂಡಂತಂದ್ರೆ ಈ ಒಂದು ಮಹತ್ ಕಾರ್ಯವನ್ನ ಒಪ್ಕೊಂಡು, ಈ ಒಂದು ಪಂಥನ ಒಪ್ಕೊಂಡು ಹೋದಂಥವರೆಲ್ಲ ಅತ್ಯಂತ ಬರೆಯಕ್ಕೆ ಶುರು ಮಾಡ್ತಾರೆ ಶುರು ಮಾಡ್ತಾರೆ ಎಲ್ಲ ಬರ್ದು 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 ಆ ಐದು ವರ್ಷ ಬರುತ್ತೆ. ಆ ಐದು ವರ್ಷದ ಆ ದಿವಸ ಬಂದಾಗ ರಾಜ ಆ, ಬೆಳಗಾಗಿ ಎದ್ದು ಬಂದು ಮಂತ್ರಿ ಎಬ್ಬಿಸಿ ಒಂದು ರಾಜನ ಒಂದು ಮೇಲಿನ ಒಂದು ಕೊಠಡಿಯ ಕಿಟಕಿಯನ್ನು ತೆರೀತಾನೆ. ರಾಜ ಐದು ವರ್ಷದ ಹಿಂದೆ ನೀ ಕೊಟ್ಟ ಕಾರ್ಯ ಇವತ್ತು ಪೂರ್ಣ ಮಾಡಿ ಇಷ್ಟೆಲ್ಲ ಜನ ಬಂದಿದ್ದಾರೆ ನೋಡು ಅಂತ ಕಂಡಾಗ, ಆ ಒಂದು ಅರಮನೆ ಬಾಗಿಲಿಂದ ಹಿಡಿದು ಹೆಚ್ಚು ಕಮ್ಮಿ ಒಂದು ಕಿಲೋಮೀಟರ್ವರೆಗೆ ಒಂಟೆಗಳು ನಿಂತಿರುತ್ತೆ. ಆ ಒಂಟೆಗಳಲ್ಲಿ ಏನಿದೆ ಅಂತ ನೋಡಿದಾಗ ಈ ಕಡೆ ಒಂದಷ್ಟು ಚೀಲ, ಈ ಕಡೆ ಒಂದಷ್ಟು ಚೀಲ, ಎಲ್ಲದರಲ್ಲೂ ಇಷ್ಟಿಷ್ಟು ಎತ್ತರ ಎತ್ತರ ಗ್ರಂಥಗಳಿದೆ. ರಾಜನಿಗೆ ತಲೆ ಕೆಟ್ಟೋಯ್ತಂತೆ, ನಾನು ಯಾವ್ದನ್ನು ಓದಿ ಅರ್ಥ ಮಾಡ್ಕೋಬೇಕು ಏನು ಅಂತಂದಾಗ, ಆ, ಇನ್ನೊಂದನ್ನ ಸ್ವಾಮಿ ಇದನ್ನ ಇನ್ನೊಂದು ಸ್ವಲ್ಪ ತುಂಡ ಹಾಕಿ ಅಂತ ಹೇಳಿದಾಗ, ಸರಿ ರಾಜ, ನನ್ಗೆ ಇನ್ನೊಂದು ವರ್ಷ ಕಾಲಾವಕಾಶ ಕೊಡಿ ಅಂತ ಎಲ್ಲ ವಾಪಸ್ ಹೋಗ್ತಾರೆ. ಮತ್ತೆ ಆ ಒಂದು ವರ್ಷದ ಬರುತ್ತೆ. ಈ ಆ ರಾಜನಿಗೆ ಇವಾಗ ಒಂದು ಹತ್ತು ಒಂಟೆ ಬಂದಿರುತ್ತೆ. ಹತ್ತು ಒಂಟೆ ಇಷ್ಟು ದಪ್ಪ ಗ್ರಂಥ ಮತ್ತೆ ಇರುತ್ತೆ. ಆ ರಾಜನಿಗೆ ಪುನಃ ತಲೆ ಕೆಟ್ಟೋಗುತ್ತೆ. ಇಲ್ಲ ಇಲ್ಲ, ಇದನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಅತ್ಯಂತ ಸರಳ ರೂಪಕ್ಕೆ ತನ್ನಿ ಅಂತಂದಾಗ ಮತ್ತೆ ವಾಪಸ್ ಕಳಿಸ್ತಾನೆ. ಅದರಲ್ಲಿ ಒಬ್ಬ ಬುದ್ಧಿ ಅತ್ಯಂತ ಬುದ್ಧಿಶಾಲಿ ಆದಂಥದ್ದು ಇದನ್ನ ಈ ಒಂದು ಸಮಸ್ಯೆ ನಾನು ನಾಳೆನೇ ಪೂರೈಸ್ತೀನಿ ಅಂತ ಹೇಳ್ತಾನೆ. ಸರಿ, ರಾಜನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಐದು ವರ್ಷ ಕಾಲಾವಕಾಶ ತಗೊಂಡ್ರು ಮೊದಲನೇ ಬಾರಿ, ಎರಡನೇ ಬಾರಿ ಒಂದು ವರ್ಷಕ್ಕೆ ಕಾಲಾವಕಾಶ ತಗೊಂಡ್ರು, ಈತ ನಾಳೆನೇ ಪೂರೈಸ್ತೀನಿ ಅನ್ನಲ್ಲ ಏನು ಅಂತ ಅಂದ್ರೆ ಬಹಳ ಕುತೂಹಲವಾಗಿ ಮಂತ್ರಿಗೆ ಹೇಳ್ತಾನೆ, ಅವ್ರ ಮೇಲೆ ಕಣ್ಣಿಟ್ಟಿರು ಅಂತ ಹೇಳ್ತಾನೆ. ಸರಿ, ಆತ ಅತ್ಯಂತ ಬುದ್ಧಿಶಾಲಿ ಆದ ನಾಳೆ ಬೆಳಿಗ್ಗೆ ಸೂರ್ಯೋದಯ ಆಗ್ತಿದ್ದಂಗೆ ಬರ್ತಾನೆ ಅರಮನೆಗೆ. ಆತ ಯಾವ ಪುಸ್ತಕನೂ ತಂದಿರಲ್ಲ, ಏನೂ ತಂದಿರಲ್ಲ, ಒಂದು ಪುಟ್ಟ ಪೆಟ್ಟಿಗೆ ತಂದಿರ್ತಾನೆ. ಆ ಪೆಟ್ಟಿಗೆನ ಆ, ರಾಜನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಅಂತ ಇಡೀ ಪ್ರಪಂಚದ ಇತಿಹಾಸ ಈ ಒಂದು ಪುಟ್ಟ ಪೆಟ್ಟಿಗೆಯಲ್ಲಿ ಏನಿರುತ್ತೆ ಅಂತ ಕುತೂಹಲದಾಗ ನೋಡಿದಾಗ ಆ ಕ- ಆ, ಅದನ್ನ ಒಂದು ತೆರೆದಾಗ ಒಂದು ಚೀಟಿನಲ್ಲಿ ಬರ್ದಿರುತ್ತೆ, ಪ್ರಪಂಚದ ಇತಿಹಾಸ ಏನೆಂದರೆ ಹುಟ್ಟುದು, ಬದುಕುವುದು, ಸಾಯೋದು. ಹುಟ್ಟೋದು, ಬದುಕುವುದು, ಸಾಯೋದು, ಇಷ್ಟೇ. ಈ ಮೂರೇ ಸಾಲಿನಲ್ಲಿ ಮುಗಿಸಿರ್ತಾನೆ. ರಾಜ ರಾಜನಿಗೆ ಬಹಳ ಸಂತೋಷ ಆಗುತ್ತೆ. ಆತನಿಗೆ ಎಲ್ಲ ಚಿನ್ನದ ಒಂದು ನಾಣ್ಯಗಳನ್ನ ಕೊಟ್ಟು ಆತ ಕಳಿಸಿಕೊಡ್ತಾನೆ. ಒಂದು ರೀತಿ ನಾವೆಲ್ಲ ಆ, ನಾನು ಅಷ್ಟು ದೊಡ್ಡ ಕೆಲಸದಲ್ಲಿದ್ದೀನಿ, ನಾನೇನೋ ದೊಡ್ಡ ಪಿ ಎಚ್ ಡಿ ಮಾಡಿದ್ದೀನಿ, ನಾನು ಅಷ್ಟು ದೊಡ್ಡ ಮಿನಿಸ್ಟರ್ ಆಗಿದ್ದೀನಿ, ನಾನು ಎಲ್ಲ ಆ ಒಂದು ಕೆಲಸದ ರಂಗದಲ್ಲಿ ಇರ್ಬೋದು. ಆದರೆ ಆ ಒಂದು ಅಹಂ ಅನ್ನೋದು ಬಂದಾಗ ಆ, ಏನೆಲ್ಲ ಪತನ ಆಗುತ್ತೆ ನಾವು ನೋಡಿದ್ದೀವಿ. ಅಹಂ ಹೋಗಿಸೋದಕ್ಕೆ ಇದೊಂದೇ ದಾರಿ. ಏನು ಈಗ ನಾನು ಹೇಳಿದ್ನಲ್ಲ ಉದಾಹರಣೆ ಕೊಟ್ಟೆ, ಪ್ರಪಂಚದ ಇತಿಹಾಸ ಇರೋದೇ ಹೀಗೆ. ಹಾಗಾಗಿ ನಮ್ಮ ಒಂದು ಅಲ್ಪವಾದಂಥ ಒಂದು ಅವಧಿನಲ್ಲಿ ಯಾರಿಗ್ ಗೊತ್ತು, ನಾಳೆ ನಾನು ಬದುಕಿರ್ತೀನಿ ಅನ್ನೋದನ್ನ ನಾನು ಆ, ನಂಬಿಕೆ ಇಲ್ಲ. ಮುಂದಿನ ಕ್ಷಣ ಏನಾಗುತ್ತೆ ಅನ್ನೋದೇ ನಂಬಿಕೆ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹಾರ್ಟ್ ಅಟ್ಯಾಕ್ ಆಗಿ ಸಾಕಷ್ಟು ಜನ ಮೃತಪಡ್ತಾ ಇರೋದನ್ನ, ದೊಡ್ಡ ವಯಸ್ಸೇನು ಚಿಕ್ಕ ವಯಸ್ಸಿನಲ್ಲೇ ಮೃತಪಡ್ತಾ ಇರೋದನ್ನ ಇತ್ತೀಚಿನಲ್ಲಿ ನಾವು ಸುದ್ದಿಯಲ್ಲಿ ನೋಡ್ತಾ ಇದ್ದೇವೆ. ಈ ಒಂದು ಅಹಂಕಾರ ಅನ್ನೋದು ಆತ್ಮೀಯರ ಅಡಗಿರೋದು ನಾಳೆಗಳೆಂಬ ಒಂದು ಕನಸಿನ ಮೇಲೆ. ಆ ಅದೇ ಇಲ್ಲ ಅಂತಂದಾಗ ಇವತ್ತೇ ಶ್ರೇಷ್ಠ ದಿನ. ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭ ವಾರ, ಇಂದಿನ ಲಗ್ನ ಶುಭ ಲಗ್ನ, ಇದು ಶೋಭ. ಈ ಒಂದು ರೀತಿಯ ದಾಸ ಸಾಹಿತ್ಯದಲ್ಲಿ ಅಚ್ಚುಕಟ್ಟಾಗಿ ಒಂದು ಮನದಟ್ಟಾಗಿ ತುಂಬಿಕೊಟ್ಟಿದ್ದಾರೆ. ಇವತ್ತೇ ಶ್ರೇಷ್ಠವಾದ ದಿನ ಅನ್ನೋದನ್ನ ನಾವು ಅತ್ಯಂತ ಅದೊಂದು ಪ್ರೀತಿಯ ಸ್ವಾಗತ ಮಾಡೋಣ. ಅದು ಏನೇ ಆಗಿರಲಿ, ಈ ಒಂದು ಅಹಂಕಾರನ ದೂರ ಇಟ್ಟು ಒಂದು ಸಮಾಜದಲ್ಲಿ ಸುಸ ಸುಸಜ್ಜಿತವಾಗಿ ಬದುಕಿ ಬಾಳೋಣ ಅಂತ ಹೇಳ್ತಾ, ಮಗುವಿನ ಮನಸ್ಸು ಎಂಥ ಸೊಗಸನ್ನ ಒಂದು ಶೀರ್ಷಿಕೆ ಅಡಿಯಲ್ಲಿ ಮಾಡಿದ ಮೂರನೇ ಕಂತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.